ನೋಟಿಸ್ ಕೊಡ್ತಾರಾ? ಕೊಡ್ಲಿ, ನಾನು ಉತ್ತರ ಕೊಡಲ್ಲ ರೀ. ಬರೋ ನೋಟಿಸ್ಗೆಲ್ಲ ಉತ್ತರ ಕೊಡೋಕೆ ಹೆದರ್ಕೊಂಡು ಕೂರೋ ಮಗ ನಾನಲ್ಲ. ನನ್ನನ್ನು ಭಿನ್ನ ನಾಯಕ ಅಂತ ಕರೀತಾರೆ, ಆದರೆ ನಾನು ಭಿನ್ನಾಭಿಪ್ರಾಯ ಮಾಡೋ ನಾಯಕ ಅಲ್ಲ. ನಾನು ಭಿನ್ನ, ನಾನು ವಿಭಿನ್ನ. ನಾನು ಮಾಡೋಕೆ ಹೊರಟಿರೋದೇನಿದ್ರು ದೇಶದ ಅಭಿವೃದ್ಧಿ. ನಾನು ನಿಜವಾದ ಬಿ ಜೆ ಪಿಗ. ಬಿ ಜೆ ಪಿಯನ್ನು ನಿಜವಾಗ್ಲೂ ರಾಜ್ಯದಲ್ಲಿ ಬೆಂಬಲಿಸುವಂಥ ಕಾರ್ಯಕರ್ತರಿದ್ದರೆ ಆ ಕಾರ್ಯಕರ್ತರು ನನ್ನನ್ನು ಮೆಚ್ಕೋತಾ ಇದ್ದಾರೆ ರೀ. ಯಾರು ಯಡಿಯೂರಪ್ಪನ ನೆಚ್ಕೋತಾ ಇಲ್ಲ, ಯಾರು ವಿಜಯೇಂದ್ರ ನೆಚ್ಕೋತಾ ಇಲ್ಲ. ನಿಜವಾದ ಬಿ ಜೆ ಪಿ ಕಾರ್ಯಕರ್ತರು ಏನಿದ್ದಾರೋ ದೇಶದಲ್ಲಿ, ರಾಜ್ಯದಲ್ಲಿ, ಅವರ ಪ್ರತಿನಿಧಿ ನಾನು. ನನಗೆ ಯಾರೂ ನೋಟಿಸ್ ಕೊಡೋದು ಬೇಕಾಗಿಲ್ಲ. ನೋಟಿಸ್ ಕೊಟ್ಟರು ನಾನು ಕೇರ್ ಮಾಡಲ್ಲ, I don't care. ಮೂರು ದಿನಗಳ ಗಡುವು ಇವತ್ತಿಗೆ ಮುಕ್ತಾಯ ಆಗ್ತಾ ಇದೆ. ಹಾಗಾದರೆ ಯತ್ನಾಳ್ ಹೇಳ್ತಾ ಇರೋದೇನು? ನನಗೆ ನೋಟಿಸೇ ತಲುಪಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಮುಂದೇನು? ಈ ಪ್ರಶ್ನೆಗಳು ಮೂಡ್ತಾ ಇರುವಂಥದ್ದು. ನೋಟಿಸ್ ಯಾಕೆ ತಲುಪಿಲ್ಲ? ಹಾಗಾದರೆ ಬಿ ಜೆ ಪಿ ಹೈಕಮಾಂಡ್ನ ನೋಟಿಸನ್ನು ಧಿಕ್ಕರಿಸಿದ್ರ ಯತ್ನಾಳ್? ಮುಂದಿನ ನಡೆ ಏನಾಗಿರುತ್ತೆ? ಇದರಿಂದ ಯತ್ನಾಳ್ ಅವ್ರಿಗೆ ಪ್ಲಸ್ಸಾ ಅಥವಾ ವಿಜಯೇಂದ್ರಗೆ ಪ್ಲಸ್ಸಾ? ಯತ್ನಾಳ್ ಉಚ್ಚಾಟನೆಗೆ ಇದರಿಂದ ಹತ್ತಿರ ಆಗ್ತಾರಾ, ಇಲ್ಲ ಅಂತ ಹೇಳಿದ್ರೆ ಹೈಕಮಾಂಡ್ಗೆ ಸವಾಲೆಸೆದು ಸೆಟೆದು ನಿಂತು ಹೈಕಮಾಂಡ್ ಈಗಾಗಲೇ ಕೆಲವು ನಾಯಕರನ್ನ ಬಿ ಜೆ ಪಿಯಲ್ಲಿ ಉಚ್ಚಾಟನೆ ಮಾಡೋಕ್ಕೂ ಆಗದೆ ಸುಮ್ಮನೆ ಇದೆ. ಅದೇ ರೀತಿಯಲ್ಲಿ ಯತ್ನಾಳ್ ಅವರನ್ನು ಸುಮ್ಮನೆ ಇರಿಸುತ್ತಾ? ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋ ಒಂದು ವಿಷಯ ಹೇಳ್ತೀನಿ. ಯಾರ್ಯಾರು ಸದ್ಯ ಶಾಸಕರಾಗಿದ್ದಾರೆ, ಯಾರ್ಯಾರು ಸದ್ಯ ಬಿ ಜೆ ಪಿ ಅರವತ್ತೈದು ಶಾಸಕರಲ್ಲೊಬ್ಬರಾಗಿದ್ದಾರೆ, ಅವರನ್ನು ಉಚ್ಚಾಟನೆ ಮಾಡೋದಕ್ಕೆ ಬಿ ಜೆ ಪಿ ಯೋಚನೆ ಮಾಡ್ತಾ ಇದೆ. ಇದು ಯತ್ನಾಳ್ಗಿರುವಂಥ ದೊಡ್ಡ ಶಕ್ತಿ. ಬಿ ಜೆ ಪಿ ಈಗಿರುವಂತಹ ಶಾಸಕರಲ್ಲಿ ಯಾರನ್ನು ಉಚ್ಚಾಟನೆ ಮಾಡೋದಕ್ಕೆ ಮುಂದಾಗೋದಿಲ್ಲ. ಬಿ ಜೆ ಪಿಯಲ್ಲಿ ಇರೋ ಶಾಸಕರೇ ಕಡಿಮೆ ಆಗಿದ್ದಾರೆ, ಅವ್ರ ಸಂಖ್ಯೆನೂ ಕಡಿಮೆ ಮಾಡಿಕೊಂಡ್ರೆ ಮತ್ತೊಂದಷ್ಟು ಜನ ಭಿನ್ನರು ಬೇರೆ ಪಕ್ಷ ಸೇರುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಭಿನ್ನರಿಗೆ ಕೈ ಹಾಕೋ ಮೊದಲು ಆ ಒಂದು ಏನು ಜೇನುಗೂಡಿಗೆ, ಭಿನ್ನರ ಜೇನುಗೂಡಿಗೆ ಕೈ ಹಾಕಿದರೆ ಕಚ್ಚಿಸ್ಕೊಳ್ಳೋದು ಖಚಿತ ಅಂತ ಬಿ ಜೆ ಪಿ ಹೈಕಮಾಂಡ್ಗೆ ಅನ್ನಿಸ್ತಾ ಇದೆ. ಅದಕ್ಕೇನೆ ಪದೇ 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 ಪರಿಶೀಲನೆ ಮಾಡ್ತಾ ಇದೆ, ಹಿರಿಯ ನಾಯಕರನ್ನು ಕರೆಸಿ ಮಾತಾಡ್ತಾ ಇದೆ. ನಾನು ಏನು ಮಾಡಿದರೆ ಒಳ್ಳೆಯದು, ಬಿ ಜೆ ಪಿ ಹೈಕಮಾಂಡ್ನ ನಿರ್ಧಾರ ಏನಾಗಿದ್ದರೆ ರಾಜ್ಯ ಬಿ ಜೆ ಪಿಗೆ ಡ್ಯಾಮೇಜ್ ಆಗೋದಿಲ್ಲ. ಕಣ್ಣು ಮುಂದೆ ಇರುವಂಥ ಉದಾಹರಣೆ ಅಂದರೆ ಯಶವಂತಪುರದ ಎಸ್ ಟಿ ಸೋಮಶೇಖರ್, ಯಲಬುರ್ಗಾದ ಶಿವರಾಮ್ ಹೆಬ್ಬಾರ್, ಇವರನ್ನು ಯಾಕೆ ಉಚ್ಚಾಟನೆ ಮಾಡ್ತಾ ಇಲ್ಲ? ಬಿ ಜೆ ಪಿಯಲ್ಲಿದ್ದುಕೊಂಡೇ ಭಿನ್ನರಾಗ ತಳೆದಿರುವಂತಹ ಶಾಸಕರನ್ನ ಉಚ್ಚಾಟನೆ ಮಾಡೋದಕ್ಕೆ ಬಿಜೆಪಿ ಕೈಯಲ್ಲಿ ಆಗ್ತಾ ಇಲ್ಲ. ಇನ್ನು ಯತ್ನಾಳ್ ಅಂತಹ ಒಬ್ಬ ಪ್ರಭಾವಿ ಶಾಸಕರನ್ನ ಉಚ್ಚಾಟನೆ ಮಾಡುತ್ತಾ ಬಿಜೆಪಿ? ಯತ್ನಾಳ್ ಅವರಂತೂ ಕುಲ್ಲಂ ಕುಲ್ಲ ಹೇಳಿದ್ದಾರೆ, ನನಗೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ ನಾನು, ನನಗೆ ನನ್ನ ಕಾರ್ಯಕರ್ತರಿದ್ದಾರೆ, ನನ್ನ ಸಿದ್ಧಾಂತವನ್ನು ಮೆಚ್ಚುವಂಥವರಿದ್ದಾರೆ, ನಾನು ಮಾಡಿರುವಂಥ ಕೆಲಸಗಳನ್ನು ಬೇರೆ ಯಾರಾದರೂ ಮಾಡಿದ್ದಾರ ತೋರಿಸಿ, ನಾನೆಷ್ಟು ಪ್ರಾಮಾಣಿಕವಾಗಿದ್ದೀನಿ, ನಾನೆಷ್ಟು ಪಕ್ಷನಿಷ್ಠನಾಗಿದ್ದೀನಿ, ನನ್ನಂಥ ಪಕ್ಷನಿಷ್ಠನನ್ನು ಇನ್ನೊಬ್ಬನ್ನ ತೋರಿಸಿ. ನಾನು ಜಾತಿ ಹೆಸರು ಹೇಳ್ಕೊಂಡು ಹೋಗ್ತಾ ಇರೋನಲ್ಲ, ಜಾತಿ ಹೇಳ್ಕೊಂಡು ಹೆಸರು ಜಾತಿಯನ್ನು ಬಳಸ್ಕೊಂಡು ಹೋಗ್ತಾ ಇರೋದು ಯಡಿಯೂರಪ್ಪನವರು ಅವ್ರ ಮಕ್ಕಳು. ನಾನು ಪಕ್ಷಕ್ಕೋಸ್ಕರ, ಹಿಂದುತ್ವಕ್ಕೋಸ್ಕರ, ಬಿ ಜೆ ಪಿಯ ಸಿದ್ಧಾಂತಗಳಿಗೋಸ್ಕರ ಗೆದ್ದು ಬಂದಿರೋನು, ಅದಕ್ಕೋಸ್ಕರನೇ ಕೆಲಸ ಮಾಡ್ತಾ ಇರೋನು. ಹಾಗಾಗಿ ನನ್ನನ್ನೇ ಹೊರಗಡೆ ಹಾಕ್ತೀರಾ? I don't care. ನಾನು ಯಾವ ನೋಟಿಸಿಗೂ ಉತ್ತರ ಕೊಡಲ್ಲ. ಬಿ ಜೆ ಪಿ ನೋಟಿಸ್ ಬಂದ್ರೆಷ್ಟು ಬಿಟ್ರೆಷ್ಟು ಅಂತ ನೋಟಿಸ್ಗಳು ತುಂಬ ಬರ್ತಾನೆ ಇರ್ತಾವೆ ನನಗೆ, ನಾನು ಅದು ಯಾವುದಕ್ಕೂ ಹೆದರೋದಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಬಿ ಜೆ ಪಿ ನೋಟಿಸಿಗೆ ಉತ್ತರ ಕೊಡದೇ ಇದ್ದರೆ ಏನು ಮಾಡುತ್ತೆ, ಈ ಹಿಂದೆ ಏನು ಮಾಡಿದೆ, ಇದು ಕೂಡ ಗೊತ್ತಿದೆ ಯತ್ನಾಳ್ ಅವ್ರಿಗೆ. ಈಗಾಗಲೇ ಸೋತ್ ಸುಣ್ಣ ಆಗಿರುವಂಥ ಬಿ ಜೆ ಪಿ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸ್ಥಾನಗಳು ಬಂದರೂ ಕೂಡ ಬಿ ಜೆ ಪಿಯ ನಿರೀಕ್ಷೆಯಷ್ಟು ಬಂದಿಲ್ಲ. ಉಪಚುನಾವಣೆಗಳಲ್ಲಿ ಮೂರು ಕ್ಷೇತ್ರಗಳನ್ನು ಸೋತಿದ್ದಾಗಿದೆ. ಬರಲಿರುವಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ನಡುವೆ ಮತ್ತೊಂದಷ್ಟು ರಾಡಿ ಮಾಡ್ಕೊಳ್ಳೋದಕ್ಕಿಂತ ಕಲಸಿ ರಾಡಿ ಮಾಡಿ ಮತ್ತೆ ಕೆಸರು ಗಲೀಜು ಮಾಡ್ಕೊಳ್ಳೋಕ್ಕಿಂತ ಇನ್ನೊಂದು ಸ್ವಲ್ಪ ಶುದ್ಧೀಕರಣ ಮಾಡೋಣ. ಎಲ್ಲರನ್ನೂ ಪಕ್ಷಕ್ಕೆ ಪಕ್ಷದಿಂದ ಉಚ್ಚಾಟನೆ ಮಾಡೋದಾದರೆ ರಘುಪತಿ ಭಟ್ ಥರ ಬೇರೆ ಬೇರೆ ಈಗಾಗಲೇ ಈಶ್ವರಪ್ಪನವ್ರಾಗಿರುವಂಥದ್ದಾಗಿರ್ಬೋದು, ಬೇರೆ ಬೇರೆ ನಾಯಕರನ್ನ ಕಡೆಗಣಿಸಿ ಬಿ ಜೆ ಪಿ ಇಲ್ಲಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈಗ ಯಾರನ್ನ ಆಯ್ಕೆ ಮಾಡ್ಕೊಳ್ಳೋದು, ಸುಮ್ಮನೆ ಬಿಟ್ಬಿಡೋದಾ, ಇವ್ರನ್ನ ಹಿಂಗೆ ಕಿತ್ತಾಡ್ಕೊಂಡಿರ್ಲಿ ಅಂತ ಬಿ ಜೆ ಪಿಗೆ ಮತ್ತಷ್ಟು ಡ್ಯಾಮೇಜ್ ಮಾಡ್ಕೊಂಡಿರ್ತಾರೆ. ಅಥವಾ ಡ್ಯಾಮೇಜ್ ಮಾಡಿದವ್ರನ್ನ ಕಿತ್ತು ಒಗೆಯೋಣ ಅಂತ ಹೇಳಿದರೆ ಅವ್ರಿರೋ ಹತ್ರ I don't care, ನನಗೆ ಯಾರ ಬಗ್ಗೆನೂ ಕೇರೇ ಇಲ್ಲ, ನನಗೆ ಯಾರು ಬಂದು ಹೇಳಿದ್ರು ನಾನು ಕೇಳೋದಿಲ್ಲ ಅನ್ನೋ ಮಟ್ಟಿಗೆ ಒಂಥರ ಕಟುವಾಗಿ ತಮ್ಮ ನಿಲುವನ್ನು ಹೇಳ್ತಾ ಇದ್ದಾರೆ. ಅದೇ ಇನ್ನೊಂದು ಕಡೆ ಯಡಿಯೂರಪ್ಪನವರಿಗೆ ವಿಜಯೇಂದ್ರಗೆ ಕಟುವಾಗಿ ತಮ್ಮ ನಿಲುವನ್ನು ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಅವ್ರಿಗೀಗಾಗಲೇ ಅವಕಾಶ ಕೊಟ್ಟಿದ್ದಾಗಿದೆ, ಅವರು ಒಳ್ಳೆ ಸ್ಥಾನದಲ್ಲಿದ್ದಾರೆ, ಅವರು ಮನವಿ ಮಾಡ್ಬೋದಷ್ಟೇ, ಯತ್ನಾಳ್ ಅವ್ರನ್ನ ಹೊರಗಡೆ ಹಾಕಿ, ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿ, ಯಾರ್ಯಾರೆಲ್ಲ ಪಕ್ಷದ ವಿರುದ್ಧ ಮಾತಾಡ್ತಾರೋ ಅವ್ರನ್ನ ಹೊರಗಡೆ ಹಾಕಿ. ಆದರೆ ಮನವಿ ಮಾಡ್ಬೋದೇ ಹೊರತು ಒತ್ತಾಯ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಅವರು ಆ ಒಂದು ಫಲವನ್ನು ಪಡ್ಕೋತಾ ಇದ್ದಾರೆ. ಅಂದರೆ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇದ್ದುಕೊಂಡು ಅದನ್ನು ಅದರ ಏನು ಫೇವರ್ ಆಗಿರೋದ್ರಿಂದ ಅವರಿಗೆ ಹೈಕಮಾಂಡ್ ಮೇಲೆ ಒತ್ತಡ ಹೇರೋದಕ್ಕಾಗೋದಿಲ್ಲ, ಮನವಿ ಮಾಡ್ಬೋದು. ಆದರೆ ಯತ್ನಾಳ್ ಒತ್ತಡ ಹೇರ್ತಾ ಇದ್ದಾರೆ. ನೀವು ನನ್ನನ್ನು ಬೇಕಾದರೂ ಹೊರಗಡೆ ಹಾಕಿ, ಆದರೆ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಬೇರೆ ಯಾರನ್ನಾದರೂ ಮಾಡಿ. ನನ್ನನ್ನು ಮಾಡಬೇಕು ಅನ್ನೋಂಥದ್ದು ನನ್ನ ಆಸೆ ಅಲ್ಲ, ನಾನು ಚುನಾವಣೆ ಎದುರಿಸ್ತೀನಿ, ಆದರೆ ಮಾಡಿ. ಚುನಾವಣೆಯಲ್ಲಿ ನಾನು ಗೆದ್ದರೆ ರಾಜ್ಯಾಧ್ಯಕ್ಷ ಮಾಡಿ, ಇಲ್ಲ ಅಂತ ಹೇಳಿದರೆ ಅವ್ರನ್ನ ಕೆಳಗಿಳಿಸಿ ಬೇರೆ ಯಾರನ್ನಾದರೂ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಹೇಗಿದೆ ಅಂದರೆ, ಯತ್ನಾಳೆ ನನಗೇನೂ ಆಗಬೇಕಾಗಿಲ್ಲ ನಿಮ್ಮಿಂದ ಅನ್ನೋ ಮಟ್ಟಿಗೆ ಬಂದು ತಲುಪಿದ್ದಾರೆ. ನನಗೆ ಈ ಬಿ ಜೆ ಪಿಯ ರಾಜ್ಯ ನಾಯಕರಿಂದ ಏನೂ ಆಗಬೇಕಾಗಿಲ್ಲ, ಕೇಂದ್ರ ಹೈಕಮಾಂಡ್ ಏನು ಹೇಳುತ್ತೆ ನೋಡೋಣ, ಅವ್ರ ನೋಟಿಸ್ಗೂ ನಾನು ಕೇರ್ ಮಾಡಲ್ಲ, ಅವ್ರ ನೋಟಿಸ್ಗೂ ಕೇರ್ ಮಾಡಲ್ಲ. ಬಹುಶಃ ಯತ್ನಾಳೇನಾದರೂ ಮುಂದಿನ ಅಮಿತ್ ಶಾ ಅಂತ ನಾಯಕರು ಕರೆದು ಮಾತಾಡಿದರೆ, ಬಿ ಜೆ ಪಿಯ ಕೇಂದ್ರ ನಾಯಕರು ಜೆ ಪಿ ನಡ್ಡಾ, ಅಮಿತ್ ಶಾ ಅಂತವರು ಕರೆಸಿ ಮಾತಾಡಿ B Y Vijayendra ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿದ್ದೀವಿ, ಅದನ್ನು ಸಡನ್ನಾಗಿ ತೆಗಿಯೋದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಸುಮ್ಮನಿರಿ, ಬರೋ ದಿನಗಳಲ್ಲಿ ಮತ್ತೊಬ್ಬರು ರಾಜ್ಯಾಧ್ಯಕ್ಷರಾಗ್ತಾರೆ, ಆಮೇಲೆ ಸಿ ಎಂ ಸ್ಥಾನ ಅಂತೂ ನಾವು ಅವ್ರಿಗೆ ಕೊಡೋದಿಲ್ಲ, ನೀವು ಯೋಚನೆ ಮಾಡಬೇಡಿ. ಪಕ್ಕದ ನೀವು ದೆಹಲಿಯಲ್ಲಿ ಇತ್ತೀಚೆಗೆ ಚುನಾವಣೆ ಗೆದ್ದಿದ್ದು ನೋಡಿರ್ಬೋದು, ಇನ್ನೂ ಕೂಡ ಮುಖ್ಯಮಂತ್ರಿ ಯಾರನ್ನು ಬೇಕಾದರೂ ಮಾಡ್ತೀವಿ ನಾವು. ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಸಿ ಎಂ ಆಗ್ತಾರೆ ಅಂತ ಅನ್ಕೊಂಡೇ ಇರಲಿಲ್ಲ, ಅಭ್ಯರ್ಥಿ ಘೋಷಣೆನೇ ಮಾಡಿರಲಿಲ್ಲ. ಆದರೆ ಬಿ ಜೆ ಪಿ ಎಂಥ ಬಹುಮತವನ್ನು ತಗೋತು. ರಾಜಸ್ಥಾನ್, ಮಧ್ಯಪ್ರದೇಶ್ ಎಲ್ಲಾದರೂ ನಿರೀಕ್ಷೆ ಇತ್ತ ಇವರೇ ಸಿ ಎಂ ಆಗ್ತಾರೆ. ಒರಿಸ್ಸಾದಲ್ಲಿ ಸಿ ಎಂ ಯಾರನ್ನ ಮಾಡ್ತಾರೆ ಅನ್ನೋ ನಿರೀಕ್ಷೆನೇ ಇರಲಿಲ್ಲ. ಆದರೆ ಸಿ ಎಂ ಅಭ್ಯರ್ಥಿನ, ಸಿ ಎಂ ಕ್ಯಾಂಡಿಡೇಟನ್ನು ಇಟ್ಕೊಂಡು ನಾವು ಚುನಾವಣೆಗೆ ಹೋಗೋದಿಲ್ಲ, ನಾವು ಒಬ್ಬ ಹಿರಿಯ ನಾಯಕರನ್ನು ಮುಂದಿನ ದಿನಗಳಲ್ಲಿ ಗುರುತಿಸ್ತೀವಿ, ಅಲ್ಲಿವರೆಗೂ ಸುಮ್ಮನಿರಿ, ಪದೇ ಪದೇ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥ ಹೇಳಿಕೆಯನ್ನು ಕೊಡಬೇಡಿ ಅಂಥೇಳಿ ಸಮಾಧಾನ ಪಡಿಸೋ ಸಾಧ್ಯತೆಗಳೇ ಹೆಚ್ಚು ಕಾಣಿಸ್ತಾ ಇದೆ. ಅದರಲ್ಲಿ ಯತ್ನಾಳ್ ಈಗಂತೂ do or die, ನೀವು ನೀವು ಹೊಡಿತೀರಾ ಹೊಡೀರಿ, ಇಲ್ಲ ನಾನು ಹೊಡಿತೀನಿ ಅನ್ನೋ ಥರ, you miss I hit. ಈಗ ನೀವು ನೋಟಿಸ್ ಕೊಟ್ಟಿದ್ದೀರೋ ಬಿಟ್ಟಿದ್ದೀರೋ ನಾನು ಕೇರೇ ಮಾಡಲ್ಲ, ಆದರೆ ನಾನು ನಿಮಗೆ ನೋಟಿಸ್ ಕೊಟ್ಟಿದ್ದೀನಿ, ನೀವು ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಬಿ ಜೆ ಪಿಯಲ್ಲಿ ನಿಜವಾದ ಕಾರ್ಯಕರ್ತರೇನಿದ್ದಾರೆ ಅವರಿಂದ ಅವರ ನಂಬಿಕೆಯನ್ನು ಪಕ್ಷ ಕಳ್ಕೊಳ್ಳುತ್ತೆ. ಹಾಗಾಗಿ ನನ್ನನ್ನು ಜನ, ನಿಜವಾದ ಬಿ ಜೆ ಪಿ ಕಾರ್ಯಕರ್ತರು ನನ್ನ ಪ್ರತಿನಿಧಿಯಾಗಿ ನನ್ನ ಇಷ್ಟಪಡ್ತಾ ಇದ್ದಾರೆ, ನನ್ನ ನಿಲುವನ್ನು ಬೆಂಬಲಿಸ್ತಾ ಇದ್ದಾರೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು ಅಥವಾ ಮಾಧ್ಯಮಗಳಲ್ಲಿ ನೋಡ್ಬೋದು, ನನಗೆಷ್ಟು ಬೆಂಬಲ ಸಿಗ್ತಾ ಇದೆ ಅನ್ನೋದನ್ನು ನೀವು ನೋಡ್ಬೋದು. ಆದರೆ ಯಡಿಯೂರಪ್ಪನವರ ಅವರ ಕೃಪಾ ಕಟಾಕ್ಷದಿಂದ ಅವ್ರ ಮಗ ಅಪ್ಪಾಜಿ ಅಂದ್ಕೊಂಡು ಬಂದಿದ್ದಾರಲ್ಲ ವಿಜಯೇಂದ್ರ ಅವರು, ಅವ್ರಿಗೆ ಬೆಂಬಲ ಸಿಗ್ತಾ ಇರೋದು ಅವ್ರ ಜೊತೆಗಿರುವಂಥ ಕೆಲವರಿಂದ ಮಾತ್ರ, ರಾಜ್ಯದ ಬಿ ಜೆ ಪಿ ಕಾರ್ಯಕರ್ತರಿಂದ ಅಲ್ಲ ಅಂತ ಯತ್ನಾಳ್ ಪದೇ ಪದೇ ಸಾಬೀತು ಮಾಡ್ತಾ ಇದ್ದಾರೆ. ನೀವೇನು ಮಾಡ್ತೀರೋ, ನೋಟಿಸ್ ಕೊಡ್ತೀರೋ, ಏನು ಮಾಡ್ತೀರೋ ಮಾಡಿ, I don't care ಅಂದಿದ್ದಾರೆ. ಇದರ ಮುಂದೆ ಬಿ ಜೆ ಪಿ ಏನು ಮಾಡುತ್ತೆ? ಮತ್ತೊಮ್ಮೆ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ಗೆ ಅದ ರೀತಿಯಲ್ಲೇ ಸರಿ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಬಿಡುತ್ತೋ, ಈ ರಾಡಿಯನ್ನು ತಿಳಿ ಮಾಡೋ ಪ್ರಯತ್ನ ಮಾಡುತ್ತೋ, ರಾಜಕೀಯ ಕಾದು ನೋಡ್ತಾ ಇದೆ.